ಹಾಯ್ ಫ್ರೆಂಡ್, ಇವತ್ತು ಮಾಡ್ತೀನಿ soybean biryani. ಇದಕ್ಕೆ ಫಸ್ಟ್ ಬೆಳ್ಳುಳ್ಳಿ, ಹಸಿರು ಮೆಣಸಿನ್ಕಾಯಿ, ಈರುಳ್ಳಿ ಫ್ರೈ ಆಗ್ತದೆ. ಮೀಡಿಯಮ್ ಇಟ್ಕೊಬೇಕು ಉರಿನ. ಇಲ್ಲಿ ಈರುಳ್ಳಿ ಇಲ್ಲಿ ಈರುಳ್ಳಿ ಪಲಾವ್ ಎಲೆ ರೆಡಿ ಆಗ್ತಿದೆ. ಇದಕ್ಕೆ ಮೂರು ಏಲಕ್ಕಿ, ಚಕ್ಕೆ, ಲವಂಗ. ಇದು ಸ್ವಲ್ಪ ಫ್ರೈ ಆಗಲಿ. ಹಾಂ ಫ್ರೆಂಡ್, ನೋಡಿ ಇಲ್ಲಿ ಈರುಳ್ಳಿ ಚೆನ್ನಾಗಿ ಫ್ರೈ ಆಗಿದೆ. ಪುದೀನ ಹಾಕ್ಕೊಂಡಿದ್ದೀನಿ ಸ್ವಲ್ಪ. ಇವಾಗ ಅದಕ್ಕೆ ಟೊಮೊಟೊ ಹಾಕ್ಕೊತೀನಿ. ಒಂದು ಎರಡು ಮೂರು ಟೊಮೊಟೊ ಕಟ್ ಮಾಡ್ಕೊಂಡಿದ್ದೀನಿ ನಾನು. ಒಂದು ಹಾಕಿದ್ರೂ ನಡೆಯುತ್ತೆ, ನಾನು ಸ್ವಲ್ಪ ಜಾಸ್ತಿ ಮಾಡ್ತಿದ್ದೀನಿ, ಅದಕ್ಕೋಸ್ಕರ ಮೂರು ಟೊಮೊಟೊ ಹಾಕಿದ್ದೀನಿ. ಹಾಂ ಫ್ರೆಂಡ್, ಈ ಕಡೆ ನೋಡಿ ಇಲ್ಲಿ ಈರುಳ್ಳಿ, ಬೆಳ್ಳುಳ್ಳಿ, ಮೆಣಸಿನ್ಕಾಯಿ ಫ್ರೈ ಆಗಿದೆ. ತೆಂಗಿನಕಾಯಿ ಹಾಕ್ಕೊತಿದ್ದೀನಿ ಅದಕ್ಕೆ. ತೆಂಗಿನಕಾಯಿ ಜಾಸ್ತಿ ಏನು ಫ್ರೈ ಆಗೋದು ಬೇಡ. ಇದು ಕೊತ್ತಂಬರಿ, ಪುದೀನ, ಇದನ್ನ ಇವಾಗ ಆಫ್ ಮಾಡಿಬಿಡೋಣ. ಇದು ತಣ್ಣಗಾದ್ಮೇಲೆ ರುಬ್ಕೊಬೇಕು. ಇದು ನೋಡಿ ಫ್ರೆಂಡ್, ಬೇಯ್ತಾ ಇದೆ ಚೆನ್ನಾಗಿ. ಇದಕ್ಕೆ ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಳ್ಳೋಣ ಇವಾಗ. ಲಾಸ್ಟಿಗೆ ಹಾಕ್ಕೊಳ್ಳೋಣ ಕರೆಕ್ಟಾಗಿ. ಇವಾಗ ಟೊಮೊಟೊಗೋಸ್ಕರ ಸ್ವಲ್ಪ ಉಪ್ಪು ಹಾಕ್ಕೊಳ್ಳೋಣ. ಈಗ ನೋಡಿ ಸೋಯಾಬೀನ್ ಹಾಕ್ಕೊಂಬಿಡೋಣ ಇವಾಗ.
ನಾನು ಒಂದು ಸ್ವಲ್ಪ ಸೋಯಾಬೀನು ತೊಗೊಂಡಿದ್ದೆ, ಒಂದು ಕಾಲು ಕೆ ಜಿಗಿಂತ ಸ್ವಲ್ಪ ಕಮ್ಮಿ. ನಿಮಗೆ ಎಷ್ಟು ಬೇಕಷ್ಟು ತಗೊಳ್ಳಿ. ಸೋಯಾಬೀನ್ ಸ್ವಲ್ಪ ಹಾಕಿದ್ರೂ ಸಾಕು. ನೋಡಿ ಫ್ರೆಂಡ್, ಈ ರೀತಿ ಚೆನ್ನಾಗಿ ತಿರುಗಿಸ್ಕೊಬೇಕು. ಮಿಕ್ಸ್ ಮಾಡ್ಕೊಂಡು ಇದನ್ನು ಒಂದೆರಡು ನಿಮಿಷ ಕಮ್ಮಿ ಹುರಿ ಇಟ್ಟು ಫ್ರೈ ಆಗಕ್ಕೆ ಬಿಟ್ಬಿಡ್ಬೇಕು ಎಣ್ಣೆಯಲ್ಲಿ. ಅಷ್ಟರೊಳಗೆ ಮಿಕ್ಸಿ ಮಾಡ್ಕೊಂಬಿಡೋಣ. ನೋಡಿ ಫ್ರೆಂಡ್, ಮಿಕ್ಸಿ ಮಾಡ್ಕೊತೀನಿ. ಮಿಕ್ಸಿ ಮಾಡ್ಕೊಬೇಕಾದ್ರೆ ಮರೀದಂಗೆ ನೋಡಿ ಕಾಣಿಸ್ತಿದೆ ನಿಮಗೆ. ಶುಂಠಿ ನಾನು ಹುರಿದಿಲ್ಲ, ಎಣ್ಣೆಲಿ ಫ್ರೈ ಮಾಡಿಲ್ಲ. ಈರುಳ್ಳಿ, ಬೆಳ್ಳುಳ್ಳಿ, ಹಸಿರು ಮೆಣಸಿನ್ಕಾಯಿ, ಕೊತ್ತಂಬರಿ, ಪುದೀನ, ಏಲಕ್ಕಿ, ಲವಂಗ, ಚಕ್ಕೆ ಇದಿಷ್ಟು ನಾನು ಹುರ್ಕೊಂಡಿದ್ದೀನಿ. ಮಿಕ್ಸಿ ಮಾಡ್ಕೊಬೇಕಾದ್ರೆ ಇನ್ನೆರಡು ಹಸಿ ಮೆಣಸಿನ್ಕಾಯಿ ಆದರೆ ಹುರಿದಿಲ್ಲ ಎಣ್ಣೆಯಲ್ಲಿ, ಮತ್ತು ಶುಂಠಿ ಹಾಗೆ ಹಾಕ್ಕೊತಿದ್ದೀನಿ ಮಿಕ್ಸಿಗೆ. ಶುಂಠಿ ಹುರಿದ್ರೆ ಚೆನ್ನಾಗಿರಲ್ಲ, ಅದಕ್ಕೋಸ್ಕರ ಈಗ ಮಿಕ್ಸಿ ಮಾಡ್ಕೊಳ್ಳೋಣ ಫ್ರೆಂಡ್. ನೋಡಿ, ನಾನು ಇದಕ್ಕೆ ಮೂರು ಗ್ಲಾಸ್ ಅಕ್ಕಿ ಹಾಕ್ಕೊಂಡಿದ್ದೆ. ಯಾವಾಗ ಇದೆರಡು ನಿಮಿಷ ಆದಮೇಲೆ ನಾನು ನೀಟಾಗಿ ಮೂರು ಗ್ಲಾಸ್ ಅಕ್ಕಿ ಹಾಕ್ಕೊಂಡಿದ್ದೆ ಇದಕ್ಕೆ. ಈಗ ಅದ್ರ ಜೊತೆಗೆ ನೀವು ಅಷ್ಟೇ, ನಾನು ಅದು ವಿಡಿಯೋ ಮಾಡೋದು ಮರ್ತೀನಿ, ಹಾಗೆ ರೈಸ್ ಹಾಕ್ಕೊಳ್ಳೋದು. ಇವಾಗ ನೋಡಿ, ಅದು ರೈಸ್ ಜೊತೆಗೆ ಮಸಾಲೆ, ನಿಮಗೆ ಏನು ಮಸಾಲೆ ತೋರಿಸಿದ್ದೆ ರುಬ್ಕೊಳ್ಳೋಕ್ಕೆ, ಆ ಮಸಾಲೆ ಹಾಕ್ಕೊತಿದ್ದೀನಿ ಫ್ರೆಂಡ್. ಆ ಮಸಾಲೆನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ ಇವಾಗ. ಮನೆಗೆ ತುಂಬ ಜನ ಗೆಸ್ಟ್ ಬಂದಾಗ ಬೆಳಗ್ಗೆ ಟೈಮ್ ನಾಷ್ಟಕ್ಕೆ ಏನು ಮಾಡೋದು ಅಂದರೆ ಇದನ್ನು ಮಾಡಿ ಇದ್ರ ಜೊತೆಗೆ ಮೊಸರದು ಮೊಸರನ್ನ ಸರ್ವ್ ಮಾಡಿ ಚೆನ್ನಾಗಿರುತ್ತೆ. ಮೊಸರದು ರಾಯ್ತ ಮಾಡಿ ಸರ್ವ್ ಮಾಡಿ ಚೆನ್ನಾಗಿರುತ್ತೆ. ಇದು ನೋಡಿ ಫ್ರೆಂಡ್, ನೀರು ನಾನು ಈ ಗ್ಲಾಸಲ್ಲಿ ಮೂರು ಗ್ಲಾಸ್ ಅಕ್ಕಿ ಹಾಕ್ಕೊಂಡಿದ್ದೀನಿ. ಇದೇ ಗ್ಲಾಸಲ್ಲಿ ಆರು ಗ್ಲಾಸ್ ನೀರು ಹಾಕ್ತೀನಿ. ಆರು.
ಚೆನ್ನಾಗಿ ಎಲ್ಲೂ ಸೈಡಲ್ಲಿ ಏನೂ ಇದು ಇಡಬಾರ್ದು, ನೀಟಾಗಿ ಬಿಡಿ ಬಿಡಿಯಾಗಿ ಆಗ್ಬಿಡ್ಬೇಕು ಈ ರೀತಿ. ಮತ್ತು ಉಪ್ಪು ಎಷ್ಟು ಬೇಕಷ್ಟು ಇವಾಗ ಹಾಕ್ಕೊಳ್ಳೋಣ. ಆಲ್ರೆಡಿ ಕೊತ್ತಂಬರಿ ಪುದೀನ ಎಲ್ಲ ಒಗ್ಗರಣೆಗೆ ಹಾಕ್ಕೊಂಡಿದ್ವಿ, ಮೇಲೆ ಹಾಕುವಂಥ ಅವಶ್ಯಕತೆ ಇರಲ್ಲ. ಆವಾಗಲೇ ಒಂದು ಸ್ಪೂನ್ ಹಾಕ್ಕೊಂಡಿದ್ದೆ, ಇವಾಗ ಎರಡು ಎರಡೂವರೆ ಸ್ಪೂನ್ ಹಾಕ್ಕೊಂಡಿದ್ದೀನಿ. ಲಾಸ್ಟ್ ಫ್ರೆಂಡ್ ತುಪ್ಪ ನಿಮಗೆ ಎಷ್ಟು ಬೇಕಷ್ಟು. ನಾನು ಸ್ವಲ್ಪ ತುಪ್ಪ ಇಷ್ಟಪಡ್ತೀನಿ, ಹಾಗಾಗಿ ನಾನು ಜಾಸ್ತಿ ಹಾಕ್ಕೊತಿದ್ದೀನಿ. ರೆಡಿ ಇದೆ ಫ್ರೆಂಡ್ ಇದು ಇವಾಗ. ಹಾಂ ಫ್ರೆಂಡ್, ಫಿನಿಶ್. ಇದು ನೋಡಿ ಫ್ರೆಂಡ್, ನೋಡಿ ರೆಡಿ ಇದೆ ಪಲಾವು ಬಿರಿಯಾನಿ, ಮಶ್ರೂ ಇದ್ರು ಬಿರಿಯಾನಿ, soybean biryani. ನೀಟಾಗಿ ಒಂದು ರೀತಿ ಈ ರೀತಿ ತಿರುಗಿಸ್ಕೊಂಬಿಡಿ. ಲಂಚ್ ಪ್ಯಾಕ್ ಮಾಡೋಕ್ಕೂ ಚೆನ್ನಾಗಿರುತ್ತೆ ಆಫೀಸ್ಗೆ ಹೋಗೋರಿಗೆ. ಇದ್ರ ಜೊತೆ ಮೊಸರು ರಾಯ್ತ ಮಾಡಿಕೊಂಡು ನಾನು ಇವಾಗ ಲಂಚ್ ಪ್ಯಾಕೇ ಮಾಡ್ತೀನಿ. ಇದರಲ್ಲಿ ನಾನು ತುಂಬ ಇರೋದ್ರಿಂದ ಒಂದೇ ಸೈಡು ತಿರುಗಿಸ್ಕೊತಿದ್ದೀನಿ, ಮತ್ತು ಇನ್ನೊಂದು ಸೈಡ್ ತಿರುಗಿಸ್ಕೊತೀನಿ. ಲಂಚ್ ಪ್ಯಾಕ್ ಮಾಡ್ತೀನಿ. ಇದು ನೋಡಿ ಮೊಸರು ರಾಯ್ತ ಮಾಡಿದ್ದೀನಿ, ಮೊಸರು ರಾಯ್ತ ಇದು. ಇದನ್ನು ಹಾಕ್ತೀನಿ. ಇದಕ್ಕೆ ನಾನು ಕೊತ್ತಂಬರಿ ಹಾಕಿಲ್ಲ, ನನ್ನ ಹತ್ರ ಕೊತ್ತಂಬರಿ ಖಾಲಿ ಇತ್ತು, ಅದಕ್ಕೋಸ್ಕರ. ನೀವು ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ಮತ್ತು ಇದು ಚಾಟ್ ಮಸಾಲ, ಇದು ಮೊಸರು ರಾಯ್ತಾಗ ಹಾಕಿದ್ರೆ ಚೆನ್ನಾಗಿರುತ್ತೆ. ನಿಮ್ಮ ಟೇಸ್ಟ್ ಪ್ರಕಾರ ಒಂದ್ಸಲ ಟ್ರೈ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ. Thank you.